ನಮಸ್ತೆ ರೈತ ಬಾಂಧವರೇ, ಎಲ್ಲರೂ ಇತ್ತೀಚೆಗೆ ನಂಗೆ ಈ ಮಳೆ ಬಂದಾದ್ಮೇಲೆ ತುಂಬಾ ಫೋಟೋಸ್, ದಿನಕ್ಕೊಂದು ಹತ್ತರಿಂದ ಹದಿನೈದು ಫೋಟೋಸ್ ನಂಗೆ ಬರ್ತಾ ಇದೆ. ಏನಂತ ಹೇಳಿದ್ರೆ, ನಮ್ಮ ಅಡಿಕೆ ಗಿಡದಲ್ಲಿ ಈ ತರ ಚುಕ್ಕಿ ಚುಕ್ಕಿ ಚುಕ್ಕಿಗೆ ಆಗ್ತಾ ಇದೆ ಸರ್, ಫುಲ್ಲು ಚುಕ್ಕೆ ಬರ್ತಾ ಇದೆ. ಅದರಲ್ಲೂ ಈ ಆರು ವರ್ಷದಿಂದ ಕೆಳಗಡೆ ಇರ್ತಕ್ಕಂಥ ಗಿಡಗಳಿಗೆ ಜಾಸ್ತಿ ಒಂದು ಈ ಒಂದು ಅಂದ್ರೆ ಈಗ ಮಳೆ ಬಂದು ಇದರಲ್ಲಿ ರಸ ಜಾಸ್ತಿ ಆಗಿದೆ, ಎಲೆಗಳಲ್ಲಿ ತುಂಬಾ ಹೊಸ ಹೊಸ ಸುಳಿ ಬರ್ತಾ ಇರೋದ್ರಿಂದ ರಸ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ನಿಮ್ಗೆ ಸುಳಿ ತಿಗಣೆ ಅಂತ ಒಂದು ಹುಳ ಬರುತ್ತೆ. ಆ ಸುಳಿ ತಿಗಣೆ ಬಂದ್ಬಿಟ್ಟು ನಿಮ್ಗೆ ಈ ಒಂದು ಕಾಯಿಲೆ ಅಂದ್ರೆ ಈ ಒಂದು ಕೀಟ ಬಾಧೆ ಜಾಸ್ತಿ ಆಗ್ಬಿಟ್ಟು ಈ ತರ ನಿಮ್ಗೆ ಚುಕ್ಕೆ ಕಾಣಿಸ್ತಾ ಇದೆ. ಆಮೇಲೆ ಇದು ಹೇಗ್ ಬರುತ್ತೆ ಏನ್ ಬರುತ್ತೆ ಅನ್ನೋದನ್ನ ಮುಂದೆ ತಿಳ್ಕೊಳ್ಳುವ. ಆ, ಸ್ವಲ್ಪ ಹತ್ರ ಬನ್ನಿ ನೋಡಿ. ಈ ವಿಡಿಯೋ ಈ ವಿಡಿಯೋದಲ್ಲಿ ಈ ಒಂದು ಸುಳಿ ತಿಗಣೆ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಕಾಣಬಹುದಾ ನಿಮ್ಗೆ ಸಣ್ಣದ ಹುಳಗಳು ಕಾಣ್ತಿದೆಯಲ್ಲ?
ಹಾಂ ಸರ್, ಕಾಣ
ಈ ಸುಳಿ ಇದು ಈ ಒಂದು ಸ್ಪಿಂಡಲ್ ಅನ್ನ ಈ ತರ ಕೆರೆದು ಕೆರೆದು ರಸ ಹೀರುತ್ತೆ. ರಸ ಹೀರಿದ ನಂತರ ಇದು ನಿಮ್ಗೆ ಈ ತರ ಚಿಕ್ಕೆಗಳಾಗಿ ದೊಡ್ಡ ಎಲೆ ಸ್ಪಿಂಡಲ್ ಬಗ್ ಸಿವಿಯರ್ ಆದ್ರೆ ಹೆಂಗಿರುತ್ತೆ ನಿಮಗೆ ಚೂರು ಎಕ್ಸಾಕ್ಟ್ ಹುಳ ಹೇಗಿರುತ್ತೆ ತೋರಿಸ್ತೀನಿ. ಕಾಣ್ತಿದ್ಯಾ? ಇದು ಸುಳಿ ನೋಡಿ.
ಹ್ಞೂ
ನಮಸ್ತೆ ರೈತ ಬಾಂಧವ್ರೆ, ತುಂಬಾ ಜನ ಈ ತರ ಎಲೆ ಚುಕ್ಕೆ ಇದೆ ಸರ್ ನಮ್ಮ ತೋಟದಲ್ಲಿ, ತುಂಬಾನೇ ಚುಕ್ಕೆ ಆಗ್ಬಿಟ್ಟಿದೆ, ಸುಳಿನಲ್ಲೆಲ್ಲ ಚುಕ್ಕೆ ಬರ್ತಾ ಇದೆ, ಗಿಡ ಎಲ್ಲ ತೂತ್ ತೂತ್ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇರ್ತೀರಾ. ಸೊ ಇದು ಯಾವುದೇ ರೀತಿ ಕಾಯಿಲೆ ಅಲ್ಲ, ಇದು ನಿಮ್ಗೆ ಸುಳಿ ತಿಗಣೆ ಅಂತ ಬರುತ್ತೆ. ನಮ್ಮಲ್ಲಿ ಒಂದು ತಿಗಣೆ ಬರುತ್ತೆ, ಅದು ಸುಳಿನಲ್ಲಿ ಇರುತ್ತೆ. ನಿಮ್ಗೆ ತೋರಿಸ್ತೀನಿ ಬೇಕಾದ್ರೆ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡ್ರಿ. ಈ ಸುಳಿನ ಚೂರ ಇಲ್ಲಿ ಕಾಣ್ತಿದಾವ ಹುಳಗಳು ನೋಡಿ, ಸ್ವಲ್ಪ ಹತ್ರದಿಂದ ತೋರಿಸ್ತೀನಿ ನಿಮಗೆ, ಇಲ್ಲಿ ಅಲರ್ಟ್ಬಿಡಿ. ಕಾಣ್ತಿದ್ದ ಹುಳುಗಳು? ಇದು ಸುಳಿ ತಿಗಣೆ ಅಂತೇಳಿ. ಈ ಹುಳುಗಳು ಏನ್ ಮಾಡ್ತವೆ, ಸಣ್ಣದಿದ್ದಾಗ ಸ್ಪಿಂಡಲ್ ಅನ್ನ ಕೈ ತೆಗಿ, ಈ ಸ್ಪಿಂಡಲ್ ಇದೆಯಲ್ಲ, ಅಂದ್ರೆ ಸ್ಪಿಂಡಲ್ ಅಂದ್ರೆ ನಾವು ಹೊಸ ಎಲೆ, ಹೊಸ ಹೊಸ ಚಿಗುರು, ಅದನ್ನ ಏನ್ ಮಾಡ್ತವೆ, ಈ ತರ ರಸ ಹೀರ್ತವೆ. ಕಾಣ್ತಿದೆ ನಿಮ್ಗೆ ಇದು ರಸ ಹೀರಿರೋದು? ಇದು ರಸ ಹೀರಿ ಕೆರೆದು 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 ರಸ ಹೀರ್ತವೆ. ಸೊ ಇದು ದೊಡ್ಡದಾಗ್ತಾ ದೊಡ್ಡದಾಗ್ತಾ ನಿಮಗೆ ಈ ತರ ಚಿಕ್ಕೆಗಳಾಗುತ್ತೆ. ಇದು ಇದೇ ಸೇಮ್ ಎಲೆನೇ ನಿಮ್ಗೆ ಚಿಕ್ಕೆ ಆಗ್ತಾ ಕಾಣುತ್ತೆ. ಇದು ಚಿಕ್ಕೆ ತರ ಕಾಣುತ್ತೆ. ಇದಕ್ಕೆ ತಿಗಣೆ ಅಂತ. ಇದು ಸಣ್ಣ ಗಿಡ, ಸಣ್ಣ ಗಿಡಗಳಿಗೆ ಸರಿಸುಮಾರು ಆರು ವರ್ಷದ ಒಳಗಡೆ ಇರ್ತಕ್ಕಂಥ ಗಿಡಗಳಿಗೆ ಮಾತ್ರ ಹಾನಿ ಮಾಡುತ್ತೆ. ಈ ತರ ಹೊಸ ಸುಳಿಯನ್ನ ರಸ ಹೀರಿ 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 ಕೆರೆದ್ ಕೆರೆದ್ ರಸ ಇರುತ್ತೆ, ಅವಾಗ ಈ ತರ ಆಗುತ್ತೆ ನಿಮ್ಗೆ.
ಇಲ್ಲಿ ಬಂದು ನೋಡಿ ಸರ್,
ಹ್ಮ್ ಇಲ್ಲಿ ಮೇಲೆ ಬಂತು ನೋಡಿ, ದೊಡ್ಡ ಸೈಜ್ ಇದೆ ನೋಡ್ರಿ.
ಹಾರ್ತದ ಇದು.
ಹ್ಮ್ ಹಾರುತ್ತೆ ನೋಡಿ ಹೆಂಗಿದೆ ನೋಡ್ರಿ. ನೋಡಿ ಇದನ್ನ ಅಬ್ಸರ್ವ್ ಮಾಡಿ, ಕಂಪ್ಲೀಟ್ ನಿಮ್ಗೆ ಸ್ಪಿಂಡಲ್ ಬಗ್ ಬಂದ್ಬಿಟ್ಟು ತುಂಬಾ ಸಿವಿಯರ್ ಆಗಿ ಬಂದು.
ಇದು ಇದು ಇದೇನು ಸೈಜ್ ಒಳ ಇದು?
ಹಾ
ಇದು ಹುಳ.
ಅದಲ್ಲ ಅದಲ್ಲ ಬಿಡಿ, ಅದಲ್ಲ ಬಿಡಿ, ಅದಲ್ಲ ಇಲ್ಲೇ ಜಿಲ್ಲೆ ಚ ಅದಲ್ಲ, ನಿಮ್ಗೆ ಸ್ವಲ್ಪ ತೊಂದರೆ ಕೊಡ್ತಾ ಇರೋದು ಅದಲ್ಲ.
ಇದು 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 ಇರಲಿ. ಇದು ನೋಡಿ ಇದು ಇದು ನೋಡಿ ಸೈಜ್ ಒಳ ಹಾಕಿ
ಆಗಲೇ ತೋರಿಸಿದ್ನಲ್ಲ ನಿಮ್ಗೆ, ಒಳಗೆ ಪೂರ್ತಿ ಹೋಗೇ ಬಿಟ್ಟಿದೆ ನೋಡ್ರಿ. ಕಾಣ್ತಿದೆ ನಿಮ್ಗೆ ಸ್ಪಿಂಡಲ್ಲು ಪೂರ್ತಿ ಸಮಸ್ಯೆ ಆಗಿದೆ ನೋಡಿ.
ಕೆರೆದವಲ್ಲ ಹುಳ ಅದ ಹುಳ. ಅವ್ರು ಬಂದು ತೋರಿಸಿದ್ದೆ ಗೊತ್ತಾಗಿದ್ದು ಈಗ.
ಸಣ್ಣವು ತೋಟ ಗರಿಯಾಗ ಗರೆ ಸುಳೆ ಗರೆ ಎಲ್ಲ ಕೆಂಪು ಕೆಂಪಗಾಗಿ ಆ ಸುಳೆ ಬೆಳ ಬೆಳಗಾಗಿಲ್ಲ. ವಾರಕ್ಕೆ ಒಂದ್ಸರಿ ತೋಟಕ್ಕೆ ಬರ್ತೀನಿ ನಾನು. ಅದೀಗ ನೋಡಿದ್ರಲ್ಲ ಇಪ್ಪಡಿಂದ ಅವಾಗ ಸುಮಾರು ನೋಡಿದ್ರೆ ಅಷ್ಟೇ ಅದು. ಈಗ ಇದು ಮೊದಲಲ್ಲ ಈಗ ಇವನು ಏನ್ ಸರ್?
ತುಂಬಾ ಜನಕ್ಕೆ ಏನ್ ಸಮಸ್ಯೆ ಅಂತ ಗೊತ್ತಿರಲ್ಲ.
ಏನಂತ ಗೊತ್ತಿಲ್ಲ ಸರ್ ಇದು. ಗೊತ್ತಿಲ್ಲ, ಗೊತ್ತಿಲ್ಲ.
ದೊಡ್ಡದಾದ್ಮೇಲೆ ಇದ್ರ ಚಿಕ್ಕ ಕಂಡು ಬರುತ್ತೆ. ಇದರ ನಿರ್ವಹಣೆಗೆ ಆಕ್ಚುಲಿ ಈ ಒಂದು ಸ್ಪಿಂಡಲ್ ಬಗ್ ಸುಳಿ ತಿಗಣೆಯನ್ನ ನಿರ್ವಹಣೆ ಮಾಡ್ಬೇಕು ಅಂತ ಹೇಳಿದ್ರೆ, ಸಾವಯವವಾಗಿ ಯಾರು ನಿರ್ವಹಣೆ ಮಾಡ್ಬೇಕಂತೀರ ಅವರು ಬೇವಿನ ಎಣ್ಣೆಯನ್ನು ಬಳಸಬಹುದು. ಬೇವಿನ ಎಣ್ಣೆಯನ್ನು ಐದರಿಂದ ಏಳು ಎಂ ಎಲ್ ಲೀಟರ್ ಒಂದು ಒಂದು- ಒಂದು ಲೀಟರ್ ನೀರಿಗೆ ಒಂದು ಏಳು ಐದರಿಂದ ಏಳು ಎಂ ಎಲ್ ಬೇವಿನ ಎಣ್ಣೆಯನ್ನು ಹಾಕೊಂಡು ಸ್ಪ್ರೇ ಮಾಡಿದ್ರೆ ಒಂದು ಎರಡರಿಂದ ಮೂರು ಸ್ಪ್ರೇಗೆ ಇದು ಕಂಟ್ರೋಲ್ ಆಗುತ್ತೆ. ಇಲ್ಲ ನಾವು ರಾಸಾಯನಿಕ ಹೋಗ್ತೀವಿ ಅಂತ ಹೇಳೋರು ಲ್ಯಾಂಬ್ಡಾ ಸೈಲೋತ್ರಿನ್ ಅಂತ ಒಂದು ಕೆಮಿಕಲ್ ಬರುತ್ತೆ. ಅದನ್ನ ಒಂದೂವರೆ ಎಂ ಎಲ್ ಒಂದು ಲೀಟರ್ ನೀರಿಗೆ ಹಾಕೊಂಡು ಜೊತೆಗೆ ಒಂದು ಅಂಟ್ ಮಿಕ್ಸ್ ಮಾಡಿಕೊಂಡು ಸುಳಿ ತೆಗೆಯೋ ಹಾಗೆ ನೀವು ಸ್ಪ್ರೇ ಮಾಡಿದ್ರೆ ಈ ಒಂದು ಕೀಟವನ್ನು ಹತೋಟಿ ಮಾಡಬಹುದು. Thank you.